ಮಳೆ ಓದ್ಬಿಟ್ಟಿತ್ತು, ಸ್ವಲ್ಪ ಎಳಿತೈತಿ ಗಾಡಿ. ಇದೇ ನಾವು ವರ್ಕ್ ಮಾಡ್ತಾ ಇರೋ ಕ್ವಾರಿ.
Audio Jungle.
ಗುರುವೇ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ಮತ್ತೆ ನಾನು ಲೈನ್ ಗಾಡಿ ಹೋಗ್ತಾ ಇಲ್ಲ, ಜಾಗಕ್ಕೆ ಬಂದಿದ್ದೀನಿ ಅಂದರೆ ನಾನು ಮೊದಲು ನಾನು ಗಾಡಿ ಓಡಿಸ್ತಿದ್ನಲ್ಲ ಅದೇ ಜಾಗಕ್ಕೆ ಬಂದಿದ್ದೀನಿ. ನೋಡ್ತಾ ಇರ್ಬೋದು ಗಾಡಿ. ಏನಕ್ಕಪ್ಪ ಅಂತಂದರೆ ಸ್ವಲ್ಪ ಕೆಲವು ಕಾರಣಗಳಿಂದ ಲೈನ್ ಗಾಡಿಗೆ ಹೋಗಕ್ಕೆ ಆಗಲಿಲ್ಲ. ಮತ್ತು ಇಲ್ಲೇ ನಾನು ವೀಡಿಯೋನ ಕಂಟಿನ್ಯೂ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಬನ್ನಿ, ಬರ್ತಾ ಹೋಗ್ತೀನಿ. ದಯವಿಟ್ಟು ನನ್ನ ಚಾನಲ್ ಯಾರು ನೋಡ್ತಿದ್ದಾರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಓಕೆ, ಬನ್ನಿ ವಿಡಿಯೋ ಮುಂದುವರ್ಸೋಣ. ಇದೇ ನಾವು ವರ್ಕ್ ಮಾಡ್ತಾ ಇರೋ ಕ್ವಾರಿ, ಆದರೆ ನಾವು ಹೆಸರು ಹೇಳಂಗಿಲ್ಲ ಸದ್ಯಕ್ಕೆ. ನನ್ನ ಒಂದು driving ಏನಿದೆ ಅದನ್ನು ಮಾತ್ರ ನಾನು ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಕೆಲವೊಂದು ಸಮಸ್ಯೆಗಳಿಗೆ ಉತ್ತರ ಕೊಡೋಕ್ಕಾಗಲ್ಲ. ಇದೇ ನೋಡಿ ನಾವು ಕೆಳಗಡೆ ಹೋಗ್ಬೇಕಾದ ದಾರಿ. ಇಲ್ಲಿಂದ ನಾವು ಮತ್ತೆ ಅಲ್ಲಿ ರಿವರ್ಸ್ ಹೋಗ್ಬೇಕು ಕೆಳಗಡೆ. ನಾನು ತೋರಿಸ್ತೀನಿ ಹೇಗೆ ಅಂತ. ನೋಡಿ, ಆಲ್ರೆಡಿ ಒಂದು ಗಾಡಿ ಹೋಗ್ತಾ ಇದೆ ಅನ್ಕೊಂತೀನಿ. ಒಳಗಡೆ ಒಂದು ಗಾಡಿ ಹೋಗಿದೆ ನೋಡಿ ಇಲ್ಲಿ. ನೋಡಿ, ಆಲ್ರೆಡಿ ಒಂದು ಗಾಡಿ ಹೋಗಿದೆ. ನಾನು ಇಲ್ಲೇ ರಿವರ್ಸ್ ತಗೋಬೇಕು. ತಗೊಂಡು ಅಲ್ಲ ಸ್ವಲ್ಪ ಜಾಗ ಐತೆ, ಅಲ್ಲಿ ನಿಲ್ಸ್ಕೊಂತೀನಿ. ಓಕೆನಾ? ಅದು ಮಳೆ ಓದ್ಬಿಟ್ಟಿತ್ತು, ಸ್ವಲ್ಪ ಎಳಿತೈತಿ ಗಾಡಿ. ನೋಡೋಣ. ನೋಡಿ, ಸ್ವಲ್ಪ ದೂರ ರಿವರ್ಸ್ ಹೋಗ್ಬೇಕು. ಅಲ್ಲಿಂದ ಸ್ವಲ್ಪ ಸೈಡ್ ಐತೆ, ಅಲ್ಲಿ ಹಾಕತೀನಿ ನಾನು ಇವಾಗ. ನೋಡ್ತಾ ಇರ್ಬೋದು, ನೋಡ್ತಾ ಇರ್ಬೋದು, ಹೋಗ್ತಾ ಇದ್ದೀನಿ ನಾನು ಇವಾಗ. ನಿಮಗೆ ಕಾಣಿಸ್ತಾ ಇಲ್ಲ, ಆದರೆ ಮಿರರಲ್ಲಿ ಅಬ್ಸರ್ವ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ತಲೆ ಆಚೆ ಕಡೆ ಹಾಕಿಲ್ಲ. ಓಕೆ, ಸಾಕು, ಅಲ್ಲಿ ಹೋಗುತ್ತೆ ಗಾಡಿ. ಅಲ್ಲಿ ನೋಡ್ ಗಾಡಿ ಹೋಗೋದು ನಾನು ತೋರಿಸ್ತೀನಿ. ನೋಡ್ತಾ ಇರ್ಬೋದು, ಗಾಡಿ ಹೋಗ್ತಾ ಇದೆ ಅದು.